ಏ, ನನ್ನ ಕೊಯ್ಲಿಗೆ ಹೇಳ್ಕೊಂಬಂದ್ರಿ?
ಏಯ್, ಅವ್ರನ್ನ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ? ಅದಕ್ಕೆ ಉತ್ತರ ನಾನು ಹೇಳ್ತೇನೆ.
ಓ, PSI ಸಾಹೇಬ್ರು.
ಬರೀ PSI ಅಷ್ಟೇ ಅಲ್ಲ, ಮುಂದೆ ನಾನು ಇಂಥವನಾಗ್ತೀನಿ ಅಂತ ಗೊತ್ತಿದ್ದೆ. ನನ್ನ ತಂದೆ ತಾಯಿಗಳ ನನಗೆ ಹೆಸರಿಟ್ಟಿದ್ದಾರೆ ಸತ್ಯಮೂರ್ತಿ ಅಂತ.
ನೋಡಿ ಸತ್ಯಮೂರ್ತಿ ಅವರೇ, ಈ ರೌಡಿಗಳು ವಿನಾಕಾರಣ ನನಗೆ ಇಲ್ಲಿಗೆ ಎಳ್ಕೊಂಡ್ ಬಂದಿದ್ದಾರೆ.
ಯಾವನೇ ಕರೆಸಿದ್ದು ನಿನ್ನ ಕೈಕಾಲು ಮುರಿಬೇಕು ಅಂತ?
ನಾನು ಮಾಡಿದ ಅಪರಾಧವಾದ್ರೂ ಏನು?
ಅಪರಾಧ? ಒಬ್ಬ ಶ್ರೀಮಂತ ಮೋಹಿನ ಮೈ ಮುಟ್ಟದೆ ಇರುವುದೇ ದೊಡ್ಡ ಅಪರಾಧ.
ಅಂದ್ರೆ ಗೋದಾವರಿಯರ ಪ್ರೇರಣೆ ಮೇರೆಗೆ ನೀವು ನನ್ನನ್ನು ದಂಡಿಸ್ತೀರಾ?
ಅವಳ ಪ್ರೇರಣೆ ಮೂಲಕ ಅಷ್ಟೇ ಅಲ್ಲ, ಅವಳ ದಾಸಾನು ದಾಸನಾಗಿ ನಿನ್ನನ್ನು ದಂಡಿಸ್ತಾ ಇದ್ದೀನಿ.
ನ್ಯಾಯ ನೀತಿ ಧರ್ಮ ಉಳಿಸಬೇಕಾದ ಒಬ್ಬ ಆರಕ್ಷಕಾಧಿಕಾರಿ ಬಾಯಲ್ಲಿ ಬರುವ ಮಾತೇ ಇದು.
ಮಿಸ್ಟರ್ ಅಶೋಕ್, ನೀನು ಒಮ್ಮೆ ಮೈ ಸುಖ ಅನುಭವಿಸಿದ್ರೆ ಅವಳು ಹೋಗಿ ಮಂತ್ರನ ಕೊಂದು ಬಂದ್ರೆ ಕೊಂದು ಬರ್ತಿದ್ದೆ ನೀನು. I am sorry Ashok, ಅನಿವಾರ್ಯವಾಗಿ ನಿನ್ನನ್ನು ದಂಡಿಸಲೇಬೇಕು.
ಪುನರಪಿ ಜನನಂ ಪುನರಪಿ ಮರಣಂ, ಧರ್ಮೋ ರಕ್ಷತಿ ರಕ್ಷತ ಎಂಬ ತತ್ವವನ್ನು ಅರಿಯಬೇಕಾದ ಒಬ್ಬ ಆರಕ್ಷಕ ಅಧಿಕಾರಿ ಅಪಚಾರಕ್ಕೆ ಮನಸ್ಸು ಮಾಡಿದಾಗ ಅದನ್ನು ಸೆದೆ ಬಳಿಯುವ ಆತ್ಮಸ್ಥೈರ್ಯ ನನ್ನಲ್ಲೂ ಇದೆ. ನೀವು ನನ್ನನ್ನು ದಂಡಿಸುವ ಮೊದಲೇ ನಾನೇ ನಿಮ್ಮನ್ನು.
ಮಿಸ್ಟರ್ ದಫೈದಾರ್ ಧರ್ಮಯ್ಯನವರೇ, ಇಲ್ಲಿ ನಡೆದ ವಿಷಯವನ್ನ ನೀವು ಯಾರು ಮುಂದಾದ್ರೂ ಬಾಯಿ ಬಿಟ್ಟಿದ್ದಾದ್ರೆ ನಾನು ಯಾರು, ನಾನು ಎಂಥವನು, ನಾನು ಎಂಥವನು ಮಗ ಅಂತ ತಮಗೆ ಚೆನ್ನಾಗಿ ಗೊತ್ತಿರ್ಬೋದಲ್ಲ.
ಸರ್, ದಿವ್ಸಕ್ಕೆ 10 ಸಲ ಇದನ್ನ ಹೇಳ್ತಾರೆ ನಾನು.
ಎಷ್ಟು ಗೊತ್ತಿದ್ರೆ ಒಳ್ಳೇದು.
ಹ್ಞೂ sir.
You can understand.
ಹ್ಞೂ ಸರ್.
ಸತ್ಯಮೂರ್ತಿ ಇಲ್ವಾ?
ಈಗ ತಾನೇ ಹೊರಗಡೆ ಹೋದ್ರು ಸರ್.
ಸರಿ, ಅವ್ರು ಬಂದ್ಮೇಲೆ ನಾ ಬಂದಿದೆ ಅಂತ ಹೇಳಿ.
Okay sir.
Sir, please help me sir, please help me
Ashok, ನೀವ್ಯಾಕೆ ಇಲ್ಲಿ?
sir. ಮೊದಲು ನನ್ನನ್ನು ಇಲ್ಲಿಂದ ಬಿಡುಗಡೆ ಮಾಡಿಸಿ, ನಂತರ ಎಲ್ಲ ವಿಷಯ ಹೇಳ್ತೀನಿ ಸರ್.
ಧರ್ಮಯ್ಯ, ಅವರನ್ನ ರಿಲೀಸ್ ಮಾಡಿ.
ಹಾಗೆಲ್ಲ ಬಿಡೋದಕ್ಕೆ ಬರೋದಿಲ್ಲ ಸರ್.
ಜಾಮೀನು ಬೇಕಿದ್ರೆ ನಾನು ಕೊಡ್ತೀನಿ. ಯಾಕೆ ಹೇಳ್ತಾ ಇದ್ದೀರಿ.
ಸರ್, ಇವರೆಲ್ಲ ಸೇರಿ ನನ್ನ ಕಾಲ್ ಮುರಿಯುತ್ತ ಹೊಡೆದು ಬಿಟ್ರು ಸರ್.
ಅಯ್ಯ, ಒಬ್ಬ ಅಮಾಯಕ ವ್ಯಕ್ತಿಯ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿದ್ರಲ್ಲ, ನಾಚಿಕೆ ಆಗ್ತಿಲ್ವೇನ್ರಿ ನಿಮಗೆ?
ಇವ ಅಮಾಯಕರೇ?
ನೋಡಿದ್ ಗೊತ್ತಾಗಲ್ಲೇನು?
ಕೆಲವೊಬ್ರ ಜೋಡಿ ಸರ್ವಿಸ್ ಮಾಡ್ಬೇಕು ಸರ್, ತಿಳಿಯಂಗಿಲ್ಲ. ಕಂಪ್ಲೇಂಟ ಭಾಳ ಅದಾವ ಸರ್ ಇವು.
ಇವ್ರ ಮೇಲೆ.
ಆ ಟವರ್ ಕಂಬ ಐತಲ್ರಿ, ಮ್ಯಾಗ ಹತ್ತಿ ಆ ಜೀರೋ ಬಲ್ಬ್ ಮುಚ್ಕೊಳಕತ್ತಾನ ನೋಡ್ರಿ.
ಏನ್ರಿ ನೀವು? ಅಲ್ಲ, ಸುಳ್ಳು ಹೇಳಿದ್ರೆ ನಂಬುವ ಹಾಗೆ ಹೇಳಬೇಕು. ಅದನ್ನೆಲ್ಲ ಬಿಟ್ಟು ಕವರ್ ಕಂಬ ಇದು ಬಲ್ಬ್ ಬಿಚ್ಚದ, ಅದು ಜೊತೆಲಿ ಯಾರ ಇದ್ರ?
ಅವು ಜೊತೆಗಿದ್ದವ್ರು ಹೋಗ್ಬಿಡ್ತಾರೆ, ಅವ್ರು ಯಾಕೆ ನಿಂದಿರ್ತಾರ್ರಿ ಸರ್?
ಮತ್ತೆ ಅವ್ನು ಹಿಡಿಬೇಕಾಯ್ತು ನೀವು ಮೊದಲು.
ನಮಗೆ ಮೇನ್ ಇವ ಬೇಕ್ರಿ, ಒದ್ರದಾವ ಇವ.
ಸಂಭಾಯ್ತ್ರನೇ ಹಿಡಿತೀರಿ ನೀವು.
ಅವು ಸಂಬಾಯ್ತ್ರ ಸಿಗುದು ಸರ್, ಕಾರ್ಡ್ರು ಹೋಗ್ಬಿಡ್ತಾರ.
ಹಾ.
ಮೇಲಾಧಿಕಾರಿಗಳು ಎಷ್ಟು ಹೇಳ್ತಾರೆ ಅಷ್ಟು ಮಾಡೋದು ನಮ್ಮ ಡ್ಯೂಟಿ. ನಮ್ಮ ಡ್ಯೂಟಿ ನಾವು ಮಾಡಿದ್ದೇವೆ, ನಿಮ್ಮ ಡ್ಯೂಟಿ ನೀವು ಮಾಡಿ.
ನಿಮ್ಮ ಡ್ಯೂಟಿ ನೀವು ಮಾಡಿದ್ರಿ, ನನ್ನ ಡ್ಯೂಟಿ ನಾನು ಮಾಡಬೇಕು. ಮೊದಲು ಈ ಪೇಷಂಟನ್ನು ಆಸ್ಪತ್ರೆಗೆ ತಲುಪಿ ಚಿಕಿತ್ಸೆ ಕೊಡಿಸಿ, ಆಮೇಲೆ ನಿಮ್ಮನ್ನೆಲ್ಲ ಎಲ್ಲಿ ಸೇರಿಸಬೇಕು ಅಲ್ಲಿ ಸೇರಿಸಲಿಲ್ಲ. I am not a doctor Gunashekar.
ಯಾಕ್ರಿ ಇವ ಕುಂದ್ರದ್ರಿ?